ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಒಂದು ಸಿಮ್ ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat Bengaluru ನಿವಾಸಿಗಳಿಗೆ ಮಾತ್ರ. ಫ್ರೆಂಡ್, ಏನು 1 BHK flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನ. ಸಾಕಷ್ಟು ಜನ ಇಲ್ಲಿ ಬಿದ್ರಳ್ಳಿದಾಗಿರ್ಬೋದು, ಕೇಸನಹಳ್ಳಿದಾಗಿರ್ಬೋದು, ನೆಲಗುಳಿ ಆಗಿರ್ಬೋದು, ಪ್ರತಿ ಕ್ಷೇತ್ರದ ವಿಡಿಯೋ ಮಾಡಿ ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಮಾಹಿತಿ ನಿಮಗೆ ಕೊಡ್ಕೊಂಡು ಬರ್ತಾ ಇದ್ದೀನಿ. ಫ್ರೆಂಡ್, ಈಗ ಸದ್ಯದಲ್ಲೇ ಒಬ್ಬರು ಕಮೆಂಟು, ಸಾಕಷ್ಟು ಜನ ಇಲ್ಲಿ ಕಮೆಂಟ್ ಹಾಕ್ತಾ ಇದ್ದಾರೆ. ಬಟ್ ನಾನು ಕಮೆಂಟಿಗೆ ಜಾಸ್ತಿ ಆನ್ಸರು ಕೊಡ್ತಾ ಇದ್ದೀನಿ. ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಪಡ್ತೀನಿ. ಫ್ರೆಂಡ್, ಈಗ ಒಬ್ಬರು ಕೇಳಿದ್ದಾರೆ, ಸರ್ ನಮ್ಮದು BPL card ಇದೆ, ಬಟ್ ಬೇರೆ ಹೆಸರಲ್ಲಿದೆ, ನಾವು ಅರ್ಜಿ ಹಾಕ್ಬೋದಾ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಇದು ಎಲ್ಲ ಪ್ರತಿಯೊಂದು ಅಡ್ರೆಸ್ಸು ಬೆಂಗಳೂರದೇ ಆಗಿರಬೇಕು. ಹಾಗಾಗಿ ಇಲ್ಲಿ ಅವಕಾಶ ಇರಲ್ಲ. ನಿಮ್ಮ BPL card ಬೇರೆ ಊರಲ್ಲಿದ್ದು, ಅದು ನಿಮ್ಮದು ಆಧಾರ್ ಕಾರ್ಡು ಬೆಂಗಳೂರು ಅಡ್ರೆಸ್ಸಲ್ಲಿದ್ದರೆ ನಿಮ್ಮದು ಯಾವುದೇ ಥರದ್ದು ಇಲ್ಲಿ ನೀವು ಅರ್ಜಿ ಹಾಕೋಕ್ಕೆ ಸಾಧ್ಯ ಆಗಲ್ಲ. ಎಲ್ಲ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಇಲ್ಲಿ ಬೆಂಗಳೂರಲ್ಲೇ ಇರಬೇಕು. ಮತ್ತು ನೀವು ವಾಸ ದೃಢೀಕರಣ ಪತ್ರನೂ ಸಹ ನಮ್ಮ ಹತ್ರ ಇಲ್ಲ ಅಂತ ಕೇಳ್ತಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿಸ್ಕೊಳ್ಳಿ. Caste, income, BPL card, ನಿಮ್ಮ ಆಧಾರ್ ಕಾರ್ಡು, ಐಡೆಂಟಿ ಕಾರ್ಡು, ಮತ್ತು ನಿಮ್ಮ ಏನಾರು ಹ್ಯಾಂಡಿಕ್ಯಾಪ್ಟ್ ಇದೆ, ಹ್ಯಾಂಡಿಕ್ಯಾಪ್ಟ್, ಇವು ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಏನು ಡಾಕ್ಯುಮೆಂಟ್ಸ್ ಎಲ್ಲ ನೀವು ರೆಡಿ ಮಾಡ್ಕೊಂಡು ನಂತರ ಬೆಂಗಳೂರು ಅಡ್ರೆಸ್ಸಲ್ಲಿದೆ ನೀವು ಅರ್ಜಿ ಸಲ್ಲಿಸ್ಬೋದು ಅಂತ ನಿಮಗೆ ಮಾಹಿತಿ ಕೊಡ್ತೀನಿ. ನೆಕ್ಸ್ಟು ಕೇಳ್ತಾ ಇದ್ದಾರೆ, ನಾವು BPL card ನಮಗೆ ಇಬ್ಬರು ಹೆಸರಲ್ಲೂ ಹಾಕ್ಬೋದು ಅಂತ ಕೇಳ್ತಾ ಇದ್ದಾರೆ. ಫ್ರೆಂಡ್, ಇದು ಸಾಕಷ್ಟು ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಏನೋ ಈಗ ಗಂಡ ಹೆಂಡತಿ ಹೆಸರಿರುತ್ತೆ, ಹಾಗಾಗಿ ಇಬ್ಬರು ನಾವು ಅರ್ಜಿ ಸಲ್ಲಿಸ್ಬೋದಾ ಇಲ್ಲಿ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಇಲ್ಲ. ಇಲ್ಲಿ ಏನು BPL card ಒಂದು ಕುಟುಂಬಕ್ಕೆ ಒಂದೇ ಮನೆಯಲ್ಲಿ ಸೀಮಿತವಾಗಿರುತ್ತೆ. ಸರ್ಕಾರನೇ ಇದು ಸೂಚನೆ ಕೊಟ್ಟಿದೆ. ಸಾಕಷ್ಟು ಸರ್ಕಾರದ ಯೋಜನೆಗಳಲ್ಲಿ ಈ ಥರ ಒಂದೇ ಇರುತ್ತೆ. ಒಂದು ರೇಷನ್ ಕಾರ್ಡ್ಗೆ ಒಂದೇ ಅರ್ಜಿ ಸಲ್ಲಿಸೋಕ್ಕೆ ಸಾಧ್ಯ ಆಗೋದು. ಅದು ಸಾಧ್ಯವಾದರೆ ಮಹಿಳೆಯ ಹೆಸರಲ್ಲೇ ಆದಷ್ಟು ನೀವು ಅಪ್ಲೈ ಮಾಡಿ. ಯಾಕೆಂದರೆ ಸರ್ಕಾರ ಮಹಿಳೆಯರಿಗೆ ತುಂಬ ಉತ್ತೇಜನ ಕೊಡುತ್ತೆ. ಹಾಗಾಗಿ ನೀವು ಮಹಿಳೆಯ ಹೆಸರಲ್ಲಿ ನೀವು ಅರ್ಜಿ ಸಲ್ಲಿಸಿದ್ರೆ ಉತ್ತಮ ಅಂತ ತಿಳಿಸ್ತೀವಿ. ಗಂಡಸರು ಸಹ ಅರ್ಜಿ ಹಾಕ್ಬೋದು, ಬಟ್ ಇಲ್ಲಿ ಮಹಿಳೆಗೆ ಹೆಚ್ಚು ಉತ್ತೇಜನ ಅಂತ ನಾವು ತಿಳಿಸ್ತೀವಿ. ಫ್ರೆಂಡ್, ಇಷ್ಟು ನಿಮಗೆ ಈ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ನಂತರ ಸಾಕಷ್ಟು ಕಮೆಂಟ್ಗಳಿಗೆ ನಂತರ ನೀವು ಆನ್ಸರ್ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸತತವಾಗಿ ನಿಮಗೆ ಏನು ಮಾಹಿತಿ ನಿಮಗೆ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BH ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.